ಇದ್ರ ಎಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ. ಒಂದೇ ಪ್ರಶ್ನೆ ಕೇಳ್ತೀನಿ ಪ್ರೀತಿಯ ಸಹೋದರರೇ, ಯಾರಾದ್ರೆ ಹಾಸ್ಪಿಟಲ್ ಒಳಗೆ, ಹಾಸ್ಪಿಟಲ್ನಲ್ಲಿ ಏನಾದ್ರೆ ಮಗು ಹುಟ್ಟಿ ಬಂದಿದ ನಂತರ, ಇದು ಪ್ರಶ್ನೆ ಉತ್ತರ ನೀವೇ ಹುಡ್ಕೊಂಡು ಬ್ಯಾರಿ. ಈಗ ಏನಂತಾರೆಲ್ಲ ಜನರು ನಮ್ಗೆ, ಯಾಕೆಂದ್ರೆ ನಾನು ನೋಡಿದ್ದೇನೆ ಕೇಳಿದ್ದೇನೆ ಅಂತ ಜನರಿಗೆ ಬಹಳ ನಮ್ಗೆ ಸಿಕ್ಕಿದ್ದಾರೆ, ಪ್ರಪಂಚದಲ್ಲಿ ಬಹಳಷ್ಟು ಸಿಕ್ಕಿದ್ದಾರೆ, ನಮ್ಗೆ ಎಲ್ಲ ಗೊತ್ತಿದೆ. ಇದು ಒಂದು ಪ್ರಶ್ನೆ ಉತ್ತರ ಹುಡುಕಾಡಿ ಬರ್ಲಿ ಅವರು. ಟೀಕೆ ಏನಂತ, ಏನಾದ್ರೆ ಹಾಸ್ಪಿಟಲ್ ಒಳಗೆ ಮಗು ಹುಟ್ಟಿ ಬಂದಿದ್ದ ನಂತರ, ಎರಡು ಡೆಲಿವರಿ ಆಗಿದೆ. ಒಂದು ಹೆಣ್ಣು ಮಕ್ಕಳಿನ ಹೊಟ್ಟಿನಿಂದ ಹುಡುಗಿ ಹುಟ್ಟಿ ಬಂದಿದ್ದಾಳ, ಇನ್ನೊಂದು ಹೆಣ್ಣು ಮಕ್ಕಳ ಹೊಟ್ಟಿನಿಂದ ಹುಡುಗ ಹುಟ್ಟಿ ಬಂದಿದ್ದಾನ. ಈಗ ನೋಡಿದ್ರೆ ಮಕ್ಕಳು ಚೇಂಜ್ ಮಾಡಿದಾರ, ಯಾರ್ದು ಮಗ ಯಾರ್ದು ಮಗಳ ಅನ್ನೋದು ಗೊತ್ತಾಗುತ್ತಿಲ್ಲ. ಈಗ ನೀವು ಹೇಗೆ ಕಂಡು ಹಿಡಿದು ಕೊಡ್ತೀರಿ ನೀವು? ಅದ್ರ ಪ್ರಶ್ನೆ ಉತ್ತರ ಯಾರಾಗ ಇದೆ? ಹೇಗೆ ಕಂಡು ಹಿಡಿದು ಕೊಡ್ತೀರಿ ನೀವು? ಇದೇ ತಾಯಿದು ಹುಡುಗ ಇದ್ದಾನ, ಇದೇ ತಾಯಿದು ಮಗಳಿದೆ ಅನ್ನೋದು ಯಾರಿಗೆ ಗೊತ್ತಾಗ್ತೈತಿ? ಹೇಗೆ ಹುಡುಗಾಡಿ ಕೊಡ್ತೀರಿ ನೀವು? ಏನ್ ಸರ್ಚ್ ಮಾಡಿ ಕೊಡ್ತೀರಿ ನೀವು? ಐತಿ ಜ್ಞಾನ ಅದು ಎಲ್ಲಿಂದ ಬರ್ತೈತಿ ಪ್ರೀತಿಯ ಸಹೋದರರೇ? ಎಷ್ಟೋ ಡಾಕ್ಟರ್ಗಳು ಇದು ಉತ್ತರ ಒಳಗೆ ಕನ್ಫ್ಯೂಸ್ ಆದ್ರು, ಹುಚ್ಚರಾದ್ರು, ಹೇಗೆ ಕಂಡು ಹಿಡಿಬೇಕು? ಇದು ಹಜರತ್ ಅಲೀ ರದಿ ಅಲ್ಲಾಹ್ ತನ್ನ ಬಾರ್ಗಳಿಂತದ್ದು ಪರಿಸ್ಥಿತಿ ಆಗಿತ್ತು. ಒಂದು ಬಾರ್ಗಳಲ್ಲಿ ಹಜರತ್ ಅಲೀ ರದಿ ಅಲ್ಲಾಹ್ ತನ್ನ ಬಾರ್ಗಳಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಬಂದ್ರು. ಯಾರು ಹೇ ಹಜರತ್ ಅಲಿ, ನನ್ನ ಹೊಟ್ಟಿ ನನ್ನ ಮಗ ಹುಟ್ಟಿ ಬಂದಿದ್ದಾನೆ. ಇನ್ನೊಬ್ಬ ಹೆಣ್ಣು ತಾಯಿ ಹೇಳಕ್ ಕುಂತಿ, ಅಯ್ಯ ಅಲಿ, ನನ್ನ ಮಗ ನನ್ನ ಹೊಟ್ಟಿಯನ್ನು ಹುಟ್ಟಿ ಬಂದಿದ್ದಾನೆ, ನನ್ನ ಮಗಳಲ್ಲ. ಇಬ್ಬರು ಅಳಾ ಕುಂತಿದ್ರು. ಅವಾಗ ಹಜರತ್ ಅಲೀ ರದಿ ಅಲ್ಲಾಹ್ ತನ್ನ ಏನ್ ಮಾಡಿದ್ರು ಗೊತ್ತಿದೆ? ಇಬ್ಬರದು ಹಾಲು ತಗೊಂಡ್ ಬಾರಿ, ಒಂದು ಕಟೋರಿ ಒಳಗೆ ತೆಗೆದು ಎದಿದು ಹಾಲು ತಗೊಂಡ್ ಬಾರಿ. ಹಜರತ್ ಅಲಿ ನೋಡ್ರಿ, ಏನು ಸಾಲಿಗೆ ಹೋಗಿದ್ರು ಅವರು, ಎಲ್ಲಿ ಹೋಗಿದ್ರು? ಹಜರತ್ ಅಲಿ ಪ್ರೀತಿಯ ಪ್ರವಾದಿಯ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಡೀ ಜೀವನ ಸಾಯ ತನಕ ಏನಿದೆ ಅವ್ರ ಜೊತೆ ಸವಾಸ್, ಅವ್ರ ಜೊತೆ ಏನು ಪ್ರೀತಿ ತಗೊಂಡಿದ್ರು ನಮ್ಮ ಹಜರತ್ ಅಲೀ ರದಿ ಅಲ್ಲಾಹು ತಆಲಾ. ಅಂತಾದು ಹಜರತ್ ಅಲಿರು ಇಂಥದ್ದು ಪರಿಸ್ಥಿತಿಯಲ್ಲಿ ಯಾರ್ದಿ ಉತ್ತರ ಕೊಡಕ್ ಕುಂತಿದ್ದಾರೆ? ಇಬ್ರು ತಾಯಿಗಳು ತನ್ನ ಎದೆನಿಂದ ಹಾಲು ತಗೊಂಡ್ ಬರ್ರಿ. ಹೇಗೆ ಹಾಲನ್ನು ತಗೊಂಡ್ ಬರ್ಬೇಕಾಗಿತ್ತು ಪ್ರೀತಿಯ ಸಹೋದರರೇ? ಹಜರತ್ ಅಲೀ ರದಿ ಅಲ್ಲಾಹು ತಾಲಾನರು ತೂಕ ಮಾಡಿದ್ರು. ಹಾಲಿಗೆ ತೂಕ ಮಾಡಿದ ನಂತರ ಯಾವುದು ಹಾಲುವನ್ನು ಒಜ್ಜಿ ಬಂದಿದೆ ಅದೇ ಹಾಲಿನಿಂದ ಹೇಳಿದ್ರು, ಇದೇ ಹಾಲು ಯಾರ್ದು ಅಂತ ಕೇಳಿದ್ರು. ಅವಾಗ ಒಬ್ಬಕ್ಕೆ ತಾಯಿ ಹೇಳಿದ್ಲು, ಯಾ ಆಯ್ ಹಜರತ್ ಅಲಿ, ಈ ಕಟೋರಿ ಒಳಗೆ ಕೊಟ್ಟಿದ್ದು ನನ್ನ ಎದಿನ ನಾನೇ ಹಾಲು ಕೊಟ್ಟಿದ್ದೀನಿ, ಮತ್ತು ಈ ಕಟೋರಿ ಯಾರ್ದು? ಅವಾಗ ಇನ್ನೊಬ್ಬಕ್ಕೆ ತಾಯಿ ಹೇಳಿದ್ರು, ನನ್ನ ಹಾಲು ಆಯ್ ಹಜರತ್ ಅಲಿ. ಹಜರತ್ ಅಲೀ ರದಿ ಅಲ್ಲಾಹು ತಾಲಾನರು ಎಡಗೈನಲ್ಲಿ ಇರುವ ಹಾಲುವನ್ನು ತೆಗೆದುಕೊಟ್ಟು ಏನು ತೋರಿಸಿ ಹೇಳಿದ್ರು, ಈ ಹಾಲು ಯಾರ್ದಿದೆ? ಅದೇ ತಾಯಿದು ಹುಡುಗ ಇದ್ದಾನೆ, ಇದು ಹಾಲು ಯಾರ್ದಿದೆ? ಮಗಳಿದ್ದಾಳೆ. ಅವಾಗ ಎಲ್ಲಾರು ಜನರು ತಿಪ್ಪಿ ಡಾಕ್ಟರ್ಗಳು ಒಂದೇ ಮಾತು ಹೇಳಿದ್ರು, ಅಯ್ಯ ಹಜರತ್ ಅಲಿ, ನೀವು ಹೇಗೆ ಉತ್ತರ ಕೊಡಕ್ ಕುಂತಿದ್ದೀರಾ, ಕೊಡೋದು ಕಾರಣ ಯಾಕೆ? ಅವಾಗ ಹಜರತ್ ಅಲಿ ಹೇಳಿದ್ರು, ಅಯ್ಯ ಜನರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ತಾಯಿ ಒಳಗೆ ಒಂದು ಶಕ್ತಿ ಇಟ್ಟಿದ್ದಾನೆ. ಯಾರು ಹೊಟ್ಟಿನಿಂದ ಹುಡುಗ ಹುಟ್ಟಿ ಬರುತ್ತಾನೆ, ಬರೀ ತಾಯಿ ದೇಹದಲ್ಲಿ ಅಷ್ಟೇ ಶಕ್ತಿ ಇರುವುದಿಲ್ಲ, ಹುಡುಗ ಹುಟ್ಟಿ ಬಂದಿರುವ ಏನಿದೆ ಆ ತಾಯಿಯ ಎದೆ ಒಳಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹಾಲಿನ ಒಳಗೆ ಅಂತದ್ದು ಶಕ್ತಿ ಇಟ್ಟಿದ್ದಾನೆ. ಯಾಕೆಂದ್ರೆ ಹುಡುಗ ಅವ್ರದೇ ಹೊಟ್ಟಿನಿಂದ ಹುಟ್ಟಿ ಬಂದಿದ್ದಾನೆ ಅಂತ ಹಜರತ್ ಅಲಿ ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇವತ್ತು ಜನರಿಗೆ ಪ್ರಶ್ನೆ ಕೇಳ್ತೀನಿ, ಎಲ್ಲಿಂದ ಉತ್ತರ ಕೊಡ್ತೀರಾ? ಇಲ್ರಿ ನಾವು ಕಲಿತ್ ಬಂದಿಲ್ಲ, ಇಲ್ರಿ ನಮ್ಗೆ ಗೊತ್ತಿಲ್ಲ, ಕೇಳಿ ಬರ್ತೀವಿಲ್ಲ ಅಂದ್ರೆ ಗೂಗಲ್ ಬಾಬಾ ಕಡೆ ಸರ್ಚ್ ಮಾಡಿ ಬರ್ತೀವಿ. ಇದೊಂದು ಬಂದ್ಬಿಟ್ಟಿದೆ ಫೋನ್ ಒಳಗೆ, ಯಾರು? ಗೂಗಲ್ ಬಾಬಾ.
ಎಲ್ಲಾರು ಗೊತ್ತಾಗ್ಬಿಟ್ಟಿದೆ. ಅವಾಗ ಕೇಳಿ ಹೇಳ್ತೀನಿ ರೀ ಹಜರತರು. ಪ್ರೀತಿಯ ಸಹೋದರ, ಆಲಿಮೆ ದೀನನ ಸ್ಥಾನ ಎಂತದು? ಆ ಆಲಿಮೆ ದೀನ್ಗೆ ನೋಡಿದ್ರೆ ಪ್ರೀತಿಯ ಪ್ರವಾದಿಯ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ನೋಡಿದಷ್ಟು ಪುಣ್ಯ ಸಿಗುತ್ತೆ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ನನ್ನ ಖುಲ್ಫಾಗೆ ಮರ್ಯಾದೆ ಗೌರವ ಕೊಡ್ರಿ, ನನ್ನ ಖುಲ್ಫಾಗೆ ಮರ್ಯಾದೆ ಕೊಡ್ರಿ ಅಂತ ಹೇಳಿದ್ರು. ಯಾರು ಸುಲ ಯಾರು ಆಲಿಮಿ ದೀನಾರೆ ಅವರು ನನ್ನ ಖುಲ್ಫಾ ಇದ್ದಾರೆ. ಪ್ರೀತಿಯ ಸಹೋದರ, ಒಂದು ಸಾರಿ ದರುದ್ ಪಾಕ್ ಕೂತ್ಕೋರಿ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಶಫೀನಾ ಹಬೀಬ್ನಾ ನಬಿಗಿನ ಮೌಲಾನಾ ಮುಹಮ್ಮದ್ ಬಾರಿಕ್ ಸಲ್ಲು ಅಲೈಹಿ ಸಲಾತು ವ ಸಲಾಮನ್ ಅಲೈಕ ಯಾ ಹಬೀಬಿ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ. ಪ್ರೀತಿಯ ಸಹೋದರರೇ, ಬಹಳಷ್ಟು ಜನರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಲ್ಲೇ ತನಕ ಹೇಳಿದ್ರು, ಪ್ರಪಂಚದಲ್ಲಿ ಆಲಿಮೆ ದೀನ್ ಇದೆ ಜ್ಞಾನ ಕಲಿಯೋದು ಯಾವತ್ತು ಹಸುವನ್ನು ಮುಗಿಯುವುದಿಲ್ಲ ಅಂತೆ. ಆಲಿಮೆ ದೀನಿನ ಹಸುವನ್ನು ಯಾವತ್ತು ಮುಗಿಯುವುದಿಲ್ಲ ಅಂತೆ. ಎಲ್ಲೇ ತನಕ ಆಲಿಮೆ ದೀನಿನ ಹಸು ಯಾವುದು ಹಸು? ಜ್ಞಾನ ಪಡ್ಕೊಳ್ಳೋದು. ನಾನು ಇನ್ನೂ ಜ್ಞಾನ ತಗೋಬೇಕು. ಏಕೆಂದ್ರೆ ಆಲಿಮೆ ದೀನವರು ಯಾವುದೇ ಮಾತಾಡೋದು ಮುಂಚೆ, ಯಾವ್ದಾದ್ರೆ ಹೇಳೋದು ಮುಂಚೆ ಏನ್ ಮಾಡ್ತಾರೋ ಅವ್ರು ಮೊದ್ಲಿಗೆ ಪುಸ್ತಕ ತೆಗಿತಾರ. ಇಲ್ಲಿ ಬಿಡಪ್ಪ 12 ವರ್ಷ ಕಲಿತ್ ಬಂದಿದಾರ ಅಂದ್ರೆ 100 ಹಾಗೆ ಡೈರೆಕ್ಟ್ ಹೇಳೋದಿಲ್ಲ. ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೇನೆ, ಇದಕ್ಕೆ ನಿಂತಿದ್ದೇನೆ, ಸ್ವಲ್ಪ ವರ್ಷ ಕಲಿತ್ ಬಂದಿನ ನಂತರ ನಾನು ನಿಮ್ಮ ಕಡೆ ಮುಂದೆ ನಿಂತಿದ್ದೇನೆ. ಇವತ್ತು ನಾನು ಬಯಾನ್ ಹೇಳಕ್ ಕುಂತಿದ್ದೇನೆ, ಎಲ್ಲಿಂದ ಹೇಳತ್ತೇನೆ? ಮುಂದೆ ಪುಸ್ತಕ ಇಟ್ಟು ನಾನು ಹೇಳಕ್ ಕುಂತಿದ್ದೇನೆ. ಆದ್ರೆ ನೋಡ್ರಿ, ಅಷ್ಟು ವರ್ಷ ನಾನು ಕಲ್ತಿದ್ದರೆ ನನ್ನ ಇನ್ನೂ ಹಸು ಮುಗ್ದಿಲ್ಲ, ಇನ್ನೂ ಜ್ಞಾನನ ಪಡ್ಕೋಬೇಕು, ಇನ್ನೂ ಪುಸ್ತಕ ನಿಂದ ನಾನು ಹೇಳಕ್ ಕುಂತಿದ್ದೇನೆ. ಹಜರತಿ ಹುಜೂರ್ ಸಲಾಂ ಏನ್ ಹೇಳಿದ್ರು? ಆಲಿಮೆ ದೀನ್ ಏನಿದ್ದಾರೆ ಅವ್ರ ಜ್ಞಾನ ಪಡ್ಕೊಳ್ಳೋದು ಹಸು ಯಾವತ್ತೂ ಮುಗಿಯೋದಿಲ್ಲ. ಎಲ್ಲಿ ತನಕ? ಸ್ವರ್ಗನಲ್ಲಿ ಹೋಗೋ ತನಕ ಅವ್ರದ್ದು ಹಸುವನ್ನು ಮುಗಿಯೋದಿಲ್ಲ ಅಂತೆ. ಸ್ವರ್ಗನಲ್ಲಿ ಹೋಗೋ ತನಕ ಹಸುವನ್ನು ಮುಗಿಯೋದಿಲ್ಲ. ಮತ್ತು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮುಂದೆ ಹೇಳಿದ್ರು, ನನ್ನ ಉಮ್ಮತ್ತಿನಲ್ಲಿ ಎರಡು ತರಹದ ಜನರು ಸರ್ವನಾಶ ಆಗುತ್ತಾರೆ, ಸರ್ವನಾಶ ಆಗುತ್ತಾರೆ. ಯಾ ರಸೂಲಲ್ಲಾಹ್, ಎಂತಹ ಜನರು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಮೊದಲೇ ವ್ಯಕ್ತಿ, ಮೊದಲೇ ಜನರು ಎಂತದ್ದು ಜನರು? ಯಾರು ಧಾರ್ಮಿಕ ಜ್ಞಾನವನ್ನು ಪಡ್ಕೊಂಡಿಲ್ಲ, ಯಾರು ಧಾರ್ಮಿಕ ಜ್ಞಾನವನ್ನು ಕಲಿಯೋದು ಬಿಟ್ಟರು ಅಂತ ಜನರು ಸರ್ವನಾಶ ಆಗುತ್ತಾರೆ, ಅಂತ ಜನರು ಸರ್ವನಾಶ ಆಗುತ್ತಾರೆ. ಪ್ರೀತಿಯ ಸಹೋದರರೇ, ಮತ್ತು ಎರಡನೇದು ಜನರು ಯಾರು? ಯಾ ರಸೂಲಲ್ಲಾಹ್, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು ಏನಂತ? ಯಾರು ಪ್ರಪಂಚದಲ್ಲಿ ನನ್ನ ಹಣ ನಾನು ಜಮಾ ಮಾಡ್ಬೇಕಂತಾರಲ್ಲ ಅಂತ ಜನರು ಸರ್ವನಾಶ ಆಗುತ್ತಾರೆ, ಅಂತ ಜನರು ಸರ್ವನಾಶ ಆಗುತ್ತಾರೆ. ಇವತ್ತು ನಾವು ಇದರ ಬಗ್ಗೆ ಒಂದು ಪ್ರಶ್ನೆ ಬರಬಹುದು ಹೊಳ್ಳಿ, ಹಣ ಜಮಾ ಮಾಡಕ್ ಕುಂತಿದೀವಿ, ಸಂಪತ್ತು ಜಮಾ ಮಾಡಕ್ ಕುಂತಿದೀವಿ, ಮತ್ತೆ ಹೇಗೆ ಸರ್ವನಾಶ ಆಗ್ತೀವಿ? ಈಗ ಸರ್ವನಾಶ ಆಗೋದಿಲ್ಲ. ಹಣ ಸಂಪತ್ತು ನಮ್ ಕಡೆ ಇರ್ತೈತಿ, ನಾವು ಮಜಾ ಮಾಡ್ತೀವಿ, ಅದ್ರ ಮೇಲೆ ಇನ್ನೂ ಎಂಜಾಯ್ ಮಾಡ್ತೀವಿ. ನನ್ ಕಡೆ ಇಷ್ಟು ದುಡ್ಡು ಐತಿಪ್ಪ, ನಾನ್ ಯಾಕೆ ಸರ್ವನಾಶ ಆಗ್ಬೇಕು, ನಾನು ಏನಾದ್ರೆ ಖರೀದಿ ಮಾಡ್ಕೋಬೇಕು, ಏನಾದ್ರೆ ಮಾರ್ಬೇಕು, ನನ್ ಕಡೆ ಸಂಪತ್ತಿದೆ. ಪ್ರೀತಿಯ ಸಹೋದರರೇ, ಸಾಯೋದು ಮುಂಚೆ ಅದೇ ಹಣ ನಿಮ್ಗೆ ಮೋಸಗಾರರಾಗ್ತೈತಿ, ಅದೇ ಸಂಪತ್ತು ನಿಮ್ಗೆ ಮೋಸ ಕೊಡ್ತೈತಿ. ಏಕೆಂದ್ರೆ ಇಡೀ ಜೀವನ ನೀವು ಬರೀ ಹಣ ಸಂಪತ್ತು ಜಮಾ ಮಾಡದಲ್ಲಿ ನೀವು ಕಳೆದಿದ್ದೀರಾ ಟೈಮು. ನಾನ್ ದುಡಿಬೇಕು, ನಾನ್ ಜಮಾ ಮಾಡಿ, ದುಡಿಬೇಕು, ಜಮಾ ಮಾಡಬೇಕು, ದುಡಿಬೇಕು, ಜಮಾ ಮಾಡಬೇಕು, ಇಷ್ಟು ಜಮಾ ಮಾಡಿದಿರ. ನಾಲ್ಕು ನಾಲ್ಕು ಅಕೌಂಟ್ ಇದೆ, ನಾಲ್ಕು ನಾಲ್ಕು ಎಷ್ಟು ಬ್ಯಾಂಕ್ ಇದೆ, ಆದ್ರೆ ಇನ್ನೂ ಹಣ ಜಮಾ ಮಾಡಕ್ ಕುಂತಿದೀವಿ. ಅದೇ ಅಕೌಂಟು, ಅದೇ ಬ್ಯಾಂಕ್ಗಳು, ಅದೇ ಹಣ ಸಂಪತ್ತು ಸಾಯೋದು ಮುಂಚೆ ನಮ್ಗೆ ಮೋಸ ಕೊಡ್ತೈತಿ.
ಒಂದೊಂದು ವಸ್ತು ನೆನಪು ಬರ್ತೈತಿ, ಹಾಯ್ ಅಲ್ಲ, ಈ ಬ್ಯಾಂಕಿನ ಒಳಗೆ ನಾನು ಇಷ್ಟು ರೊಕ್ಕ ಜಮಾ ಮಾಡಿದ್ಯಾ, ಎಲ್ಲೈತಿ ನನ್ನ ದುಡ್ಡು, ಏನು ಒಯ್ಯಂಗಿಲ್ಲ ನಾವು. ಅದರ ಒಳಗಿನ ಒಂದು ಕಾಯಿನ್ ನಮ್ಗೆ ಸಿಗೋದಿಲ್ಲ. ಸಾವಿನ ಸಮೀಪ ಸತ್ತಿದ ನಂತರ ನಮ್ಗೆ ಏನ್ ಕೊಡಂಗಿಲ್ಲ. ಇನ್ನು ಮಕ್ಕಳು ಬಂದು ನೋಡ್ತಾರ, ಅಪ್ಪಾಜಿ ಎದೆ ಮೇಲೆ ನೋಡಿ ಏನಾದ್ರೆ ಬಂಗಾರದಿಲ್ಲ ಅಂದ್ರೆ ಬೆಳೆದ ಉಂಗುರ ಇಂಗುರ ಇರ್ಬೋದು, ಸರ ಇರ್ಬೋದು ನೋಡು. ಹಜರತರ ಮೊದ್ಲ ತೆಗೆದ್ಕೊಡ್ರಿ ಅದು ಬಂಗಾರದ ಉಂಗುರ. ಮಕ್ಕಳು ಹೇಳ್ತಾರ ಮೊದ್ಲಿಗೆ ತೆಗೆದ್ಕೊಡ್ರಿ ಅಪ್ಪಾಜಿ ಅವರು. ಮೊದ್ಲಿಗೆ ಮಕ್ಕಳು ಹೇಳ್ತಾರ, ಹಣ ಸಂಪತ್ತಿನಿಂದ ಮೋಸ ಪಡ್ಕೊಂತಾರ. ಅವಾಗ ಎದೆ ಏನಿದೆ ದೇಹ ಒದರಿ ಒದರಿ ಹೇಳ್ತಿದಂತೆ, ಅಯ್ಯ ನನ್ನ ಮಕ್ಕಳು, ಎಷ್ಟು ನೀವು ಲಾಲ್ಚಿ ಅದೀರಾ, ಎಷ್ಟು ನೀವು ಹೊಟ್ಟಿ ಹಸಿ ಅದೀರಾ, ನನ್ನ ಬಗ್ಗೆ ಒಂದು ಕುರಾನ್ ಅದೇ ಸಂಪತ್ತಿನಿಂದ ಒಂದು ಕುರಾನ್ ಸತ್ಕ ಕೊಡದು ಬಿಟ್ಟು ಇನ್ನೂ ಸಂಪತ್ತು ಜಮಾ ಮಾಡಕೊಡ್ಕೊಂತೀರ ನನ್ನ ಹೆಸರಿಂದ. ತಂದೆಯ ದೇಹ ಹೇಳ್ತದಂತೆ ಪ್ರೀತಿಯ ಸಹೋದರರೇ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮುಂದೆ ಹೇಳಿದ್ರು ಆಲಿಮಿ ದೀನ ಬಗ್ಗೆ. ಹಜರತೆ ಶೇಖ್ ಸಾದಿ ರಹಿಮತುಲ್ಲಾ ಅಲೈಹಿ ನೋಡ್ರಿ ಎಷ್ಟು ಒಳ್ಳೆವಾದ ಮಾತು ಹೇಳಿದ್ರು. ಏನಂತ, ಇಬ್ರು ಜನರು ಮುಲ್ಕಗಾಗಿ ಯಾನೇ ದೇಶಗಾಗಿ ಮತ್ತು ದೀನಗಾಗಿ ದುಶ್ಮನ್ ಇದ್ದಾರೆ. ಹಜರತೆ ಶೇಖ್ ಸಾದಿ ರಹಮತುಲ್ಲಾ ಅಲೈಹಿ ಹೇಳಕ್ ಕುಂತಿದ್ದಾರೆ, ಇಬ್ರು ಜನರು ಏನಿದ್ದಾರೆ, ಮುಲ್ಕ ದೇಶಗಾಗಿ ಮತ್ತು ತನ್ನ ದೀನಗಾಗಿ ದುಶ್ಮನ್ ಇದ್ದಾರೆ. ಹಜರತೆ ಶೇಖ್ ಸಾದಿ ರಹಮತುಲ್ಲಾ ಅಲೈಹಿ ಕೇಳಿದ್ರು, ಆ ಇಬ್ರು ಜನರು ಯಾರು ಯಾ ಹುಜೂರ್? ಆ ಶೇಖ್ ಸಾದಿ ರಹಮತುಲ್ಲಾ ಅಲೈಹಿ ಇಬ್ರು ಜನರು ಯಾರು? ಮೊದಲೇ ಜನರ ವ್ಯಕ್ತಿ ಬಗ್ಗೆ ಹೇಳಿದ್ರು ಹಜರತೆ ಶೇಖ್ ಸಾದಿ ರಹಮತುಲ್ಲಾ ಅಲೈಹಿ. ಆ ರಾಜ್ಕುಮಾರ ಎಲ್ಲಿ ಇಡೀ ದೇಶಗಾಗಿ ಇಡೀ ಊರಿಗಾಗಿ ರಾಜ್ಕುಮಾರ ಆಗಿದ್ದಾನೆ. ತನ್ನ ಪ್ರಜೆಗಳ ಮೇಲೆ, ತನ್ನ ಸೈನಿಕಗಳ ಮೇಲೆ, ತನ್ನ ಊರಿನ ಜನರ ಮೇಲೆ ಪ್ರೀತಿ ಅನ್ನೋದು ಆ ರಾಜ್ಕುಮಾರ ಒಳಗಿಲ್ಲ. ಅಂತದು ರಾಜ್ಕುಮಾರ ಊರಿಗಾಗಿ ಉದ್ಧಾರ ಮಾಡಕಲ್ಲ ದುಶ್ಮನಾಗಿ ಬಂದಿದ್ದಾನೆ ಮತ್ತು ದೀನಗಾಗಿ ದುಶ್ಮನ್ ಇದ್ದಾನೆ ಅಂತ ಹೇಳ್ತಾರೆ ಹಜರತ್ ಶೇಖ್ ಸಾದಿ ರಹಮತುಲ್ಲಾ. ಹಕೀಕತ್ ಪ್ರೀತಿಯ ಸಹೋದರರೇ, ಇಡೀ ಊರಿಗೆ ರಾಜ್ಕುಮಾರ ಆಗಿದ್ದಾನೆಂದರೆ ಮತ್ತು ಅದೇ ಜನರಿಗೆ ಪ್ರೀತಿ ಮಾಡಕ್ ಕುಂತಿಲ್ಲ ಅಂದ್ರೆ ಮತ್ತು ರಾಜ್ಕುಮಾರ್ ಆಗಿ ಏನು ಅದಕ್ಕಿಂತ ಚಲೋ ದುಶ್ಮನನೇ ಚಲೋ ಅಂತಾರ ಜನರು ಬ್ಯಾರೆ. ಇಂಥ ರಾಜ್ಕುಮಾರ್ಗೆ ರಾಜ್ಕುಮಾರ್ ಅನ್ನೋದು ಯಾರು ತಿಳ್ಕೊಳ್ಳೋದಿಲ್ಲ. ಮತ್ತು ಎರಡನೇ ವ್ಯಕ್ತಿ ಬಗ್ಗೆ ಕೇಳಿದ್ರು, ಎರಡನೇ ವ್ಯಕ್ತಿ ಯಾರು ಯಾ ಹಯ ಶೇಖ್ ಸಾದಿ ರಹಮತುಲ್ಲಾ ಅಲೈಹಿ ಅವ್ರು ಹೇಳಿದ್ರು, ಆ ಆಬೀದ್ ಪ್ರಾರ್ಥನೆ ಮಾಡುವ. ಇವತ್ತು ನೋಡ್ರಿ ಹೇಳ್ತಾರ ಜನರು, ಅವ್ರು ಅಷ್ಟು ನಮಾಜ್ ಮಾಡ್ತಾರ, ಅವ್ರು ಅಷ್ಟು ನಮಾಜ್ ಮಾಡ್ತಾರ, ಅಂತಾರು ಜನರು ನಮಾಜ್ ಮಾಡ್ತಾ ಕುಂತಿಲ್ಲ, ಇಂಥ ಜನರು ನಮಾಜ್ ಮಾಡ್ತಾ ಕುಂತಿಲ್ಲ, ಅವ್ರಿಗೆ ಅವಕಾಶ ಇಲ್ಲ, ಇವ್ರಿಗೆ ಅವಕಾಶ ಇಲ್ಲ. ಪ್ರೀತಿಯ ಸಹೋದರರೇ, ಒಂದೊಂದು ಪ್ರಶ್ನೆದು ಉತ್ತರ ನಮ್ಮ ಇಸ್ಲಾಂ ಧರ್ಮ ಒಳಗಿದೆ. ಎಂಥ ಜನರ ಬಗ್ಗೆ ಕೇಳ್ರಿ ನೀವು, ಅದರ ಉತ್ತರ ನಮ್ಮ ಇಸ್ಲಾಂ ಧರ್ಮ ಒಳಗಿದೆ, ಶರೀಯತ್ನಲ್ಲಿದೆ. ಆದರೆ ನಿಮ್ಮ ಒಳಗೆ ಕ್ಯಾಪಸಿಟಿ ಇರಬೇಕು, ಅದರ ಮೇಲೆ ತಾಳ್ಮೆ ಮಾಡೋದು, ತಡ್ಕೊಳ್ಳೋದು. ಎಂಥ ಮನುಷ್ಯನ ಬಗ್ಗೆ ಕೇಳ್ರಿ ನೀವು ಪ್ರಶ್ನೆ, ಈ ವ್ಯಕ್ತಿ ಬಗ್ಗೆ ಏನಿದೆ ಶರೀಯತ್ನಲ್ಲಿ ಅಂತ ಉತ್ತರ ಇದೆ, ಶರೀಯತ್ನಲ್ಲಿ ಉತ್ತರ ಇದೆ. ಇವತ್ತು ಜನರು ಏನಂತಾರ, ಅಂತ ಜನರೇ ನಮ್ಮ ಇಮಾಮ್ ಆಗ್ಬೇಕು, ಅಂತ ಜನರೇ ನಮ್ಮ ಸಪೋರ್ಟ್ ಆಗ್ಬೇಕು, ಅಂತ ಜನರಿಗೆ ನಾವು ನಿಂದ್ರಿಸ್ಬೇಕು. ಈ ವ್ಯಕ್ತಿ ಯಾರು? ಶೇಖ್ ಸಾದಿ ರಹಮತುಲ್ಲಾ ಕೇಳಿದ್ರು. ಎರಡನೇ ವ್ಯಕ್ತಿ ಬಗ್ಗೆ ಹೇಳಿದ್ರು, ಆ ಆಬಿದ್ ಮನುಷ್ಯ ನೋಡಿದ್ರೆ ಪ್ರಾರ್ಥನೆ ಮಾಡಕ್ ಕುಂತಿದ್ದಾನೆ, ಜ್ಞಾನ ಅವನ ಕಡೆ ಶಿಕ್ಷಣ ಅನ್ನೋ ಏನಿಲ್ಲ.
ಜ್ಞಾನ ಶಿಕ್ಷಣ ಅನ್ನೋದು ಏನಿಲ್ಲ ಅವನ ಒಳಗಡೆ. ಆದ್ರೆ ಪ್ರಾರ್ಥನೆ ಮಾಡಕ್ ಕುಂತಿದ್ದಾನೆ, ಇಬಾದತ್ ಮಾಡಕ್ ಕುಂತಿದ್ದಾನೆ. ಅಂತದು ವ್ಯಕ್ತಿ ಏನಿದ್ದಾನೆ, ಮುಲ್ಕಗಾಗಿ, ದೇಶಗಾಗಿ ಮತ್ತು ದೀನಗಾಗಿ ದುಶ್ಮನಾಗಿದ್ದಾನೆ. ಪ್ರೀತಿಯ ಸಹೋದರರೇ, ದುಶ್ಮನಾಗಿದ್ದಾನೆ. ಇವತ್ತು ನೀವೇ ಎಬ್ಬಸ್ಕೊಂಡು ಇಟ್ಕೋರಿ ಅಂತ ಜನರಿಗೆ. ತಲಿ ಮೇಲೆ ಇಟ್ಕೊಂತೀರಾ, ಏನ್ ಕಣ್ಣಿನ ಮೇಲೆ ಇಟ್ಕೊಂತೀರಾ? ನೋಡಿದ್ರೆ ಪ್ರಾರ್ಥನೆ ಮಾಡಕ್ ಕುಂತಿದ್ದಾನ, ನೋಡಿದ್ರೆ ನಮಾಜ್ ಮೇಲೆ ನಮಾಜ್ ಮಾಡಕ್ ಕುಂತಿದ್ದಾನ. ಮದರಸ್ನಲ್ಲಿ ಏನ್ ಶಿಕ್ಷಣ ಕೊಡ್ತಾರ, ಏನ್ ಜ್ಞಾನ ಇದೆ, ಕುರಾನ್ ಅಂದ್ರೆ ಏನು, ಹದೀಸ್ ಅಂದ್ರೆ ಏನು, ಶರೀಯತ್ ಅಂದ್ರೆ ಏನು ಗೊತ್ತಿಲ್ಲ. ಮತ್ತು ಅಂತ ಜನರು ನಮ್ಮ ತಲೆ ಮೇಲೆ ಅಂತ ಅಂದರೆ ಅಂತ ಜನರು ನಿಮ್ಮ ಗೆಳೆಯರು ಆಗೋದಿಲ್ಲ. ಅಂತ ಜನರು ದೀನಗಾಗಿ ಮತ್ತು ಮೂಲಕ ನಮ್ಮ ದೇಶಕ್ಕಾಗಿ, ನಮ್ಮ ಊರಿಗಾಗಿ ದುಶ್ಮನಾಗಿದ್ದಾರೆ. ಪ್ರೀತಿಯ ಸಹೋದರರೇ, ನಾವು ಎಂಥ ಜನರಿಗೆ ಸಪೋರ್ಟ್ ತಗೋಬೇಕು? ಯಾರ ಕಡೆ ಆಲಿಮೆ ದೀನ್ ಇದ್ದಾರೆ, ಯಾರ ಕಡೆ ಕುರಾನ್ನ ಶಿಕ್ಷಣ ಇದೆ, ಹದೀಸ್ನ ಶಿಕ್ಷಣ ಇದೆ, ಅಂತ ಜನರಿಗೆ ನಾವು ಸಪೋರ್ಟ್ ತಗೊಂಡು ಕೆಲಸ ಮಾಡೋದು ಪ್ರಯತ್ನ ಮಾಡಬೇಕಾಗಿತ್ತು. ಪ್ರೀತಿಯ ಸಹೋದರರೇ, ಮುಂದೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಾಳೆ ಹಶರ್ ಮೈದಾನದಲ್ಲಿ ಕಯಾ.